ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳಿ ಮತ್ತು ಕೇಂದ್ರೀಯ ತರಬೇತಿ ಸಂಸ್ಥೆ ಬೆಂಗಳೂರು ಇದರ ಸ ಮತ್ತು ನಮ್ಮ ತುಮಕೂರು ಹಾಲು ಒಕ್ಕೂಟ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಪ್ರಪ್ರಥಮ ಬಾರಿ ನಾವು ಒಂದು ಬರಡು ರಾಸು ಶಿಬಿರವನ್ನು ಆಯೋಜಿಸಿದ್ದೀವಿ. ಈ ಒಂದು ಶಿಬಿರದ ಉದ್ದೇಶ ಏನಪ್ಪ ಅಂದರೆ, ಇವತ್ತು ನಮ್ಮ ಎಲ್ಲ ರೈತರುಗಳು ಹಲವಾರು ಹಸುಗಳನ್ನು ಸಾಕಾಣಿಕೆ ಮಾಡ್ತಾ ಇರ್ತಾರೆ. ಸಾಕಾಣಿಕೆ ಮಾಡ್ತಾ ಇದ್ದಂತ ಸಾಕಾಣಿಕೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಕಾರಣಗಳಿಗೋಸ್ಕರ ಹಲವಾರು ಹಸುಗಳು ಗವ ಗರ್ಭ ಧರಿಸ್ತಾ ಇರಲ್ಲ. ಅಂತಹ ಗರ್ಭ ಧರಿಸದೇ ಇರುವ ರಾಸುಗಳಿಗೆ ಯಾವ ರೀತಿಯ ಚಿಕಿತ್ಸೆಯನ್ನು ಕೊಡೋದ್ರ ಮೂಲಕ ರೈತನಿಗೆ ಅನುಕೂಲವಾಗುವಂತೆ ನಾವೊಂದು ಕ್ರಮವನ್ನು ಇಡ್ಬೋದು ಅನ್ನೋದ್ರ ಮೂಲಕ ಒಂದು ಕಾರ್ಯಕ್ರಮವನ್ನು ನಮ್ಮ ಎಕ್ಸ್ಪರ್ಟ್ಸ್ಗಳಾದಂಥ ಈ ಒಂದು ವಿಭಾಗದಲ್ಲಿರ್ತಕ್ಕಂಥ ನಮ್ಮ ತಾರನಾಥ್ ಸಾಹೇಬ್ರು ಇರ್ಬೋದು, ಡಾಕ್ಟರ್ ತಾರನಾಥ್ ಇರ್ಬೋದು, ಡಾಕ್ಟರ್ ನಮ್ಮ ಶ್ರೀನಿವಾಸನ್ ಸರ್ ಇರ್ಬೋದು, ನಮ್ಮ ರಾಘವನ್ ಸರ್ ಇರ್ಬೋದು, ನನ್ನ ವೆಂಕಟಸ್ವಾಮಿ ಸರ್ ಇರ್ಬೋದು, ಈ ಥರ ನುರಿತ ವೈದ್ಯರುಗಳು ಏನು ನಮ್ಮ ತಜ್ಞರುಗಳು ಇವತ್ತು ಈ ಒಂದು ನಿಮ್ಮ ಹಳ್ಳಿಗೆ ಭೇಟಿ ಕೊಟ್ಟಿರ್ತಕ್ಕಂಥ ನಿಮಗೆಲ್ಲ ಸುವಿಧ ಒಂದು ಒಂದು ವಿಶೇಷವಾದಂಥ ಸುಸಂದರ್ಭ. ಈ ಸಂದರ್ಭವನ್ನು ನಾನು ತಮ್ಮೆಲ್ಲರ ಪರವಾಗಿ ಆಶಿಸ್ತಾ.
ಭರತ್ ಅಂತ ಇವ್ರ ರಸ ಇದು ಇದು ಒಂದು ಸೂಲಾಗಿದೆ. ಇದು ಕರ ಹಾಕಿ ಕರ ಹಾಕಿ ಒಂದು ಆರು ತಿಂಗಳಾಗಿದೆ. ಪದೇ ಪದೇ ಈಟಿಗೆ ಬರ್ತಾ ಇದೆ, ನಿಲ್ಲಲ್ಲ. ಪದೇ ಪದೇ ಈಟಿಗೆ ಬರ್ತಾ ಇದೆ, ನಿಲ್ಲಲ್ಲ. ಈಗ ಒಂದು ವಾರದ ಕೆಳಗೂ ಈಟಿಗೆ ಬಂದಿದೆ, ನಿಲ್ಲಲ್ಲ. ಆರು ಒಂದು ಸೂಲಾಗಿರೋದು ಅದಕ್ಕೆ ಸುಮಾರು ಮೂರ್ನಾಲ್ಕು ಸೂಲ್ ಆಗ್ಬೇಕಾಗಿತ್ತು, ಅಷ್ಟು ವಯಸ್ಸಾಗ್ಬಿಟ್ಟಿದೆ, ಕಡೆ ಆಗ್ಬಿಟ್ಟಿದೆ ಅದು. ಹಾಂ, ಕಡೆ ಆಗ್ಬಿಟ್ಟಿದೆ. ಇದು ತೊಂದರೆ, ರೈತರಿಗೆ ತೊಂದರೆ ಆಗೋದಿಲ್ಲೇ. ನಿಧಾನವಾಗಿ ಫಲ ಆಗೋದು, ಫಲಕ್ಕೆ ಸತಾಯಿಸೋದು. ಇದಕ್ಕೆ ಮುಖ್ಯವಾಗಿ ಇರ್ತಕ್ಕಂಥ ಕಾರಣ ದೊಡ್ಡ ದೇಹ ಇದು, ಕರೆಕ್ಟ್ ಇಲ್ಲ? ಒಳ್ಳೆ ಎಚ್ ಎಫ್ ದೊಡ್ಡ ಬ್ರೀಡ್ ಕಟ್ಕೊಂಡಿದ್ದಾರೆ. ಇದಕ್ಕೆ ಸರಿಯಾದ ಲಾಗೋಡ್ ಬೀಳೋದಿಲ್ಲ, ಅಂದರೆ ಸರಿಯಾದ ಬ್ಯಾಲೆನ್ಸ್ಡ್ ಆಗಿ ಸಮತೋಲನವಾಗಿ ಆಹಾರ ಬೀಳಲ್ಲ. ಆ ಆಹಾರ ಬೀಳೋದು ಗರ್ಭಕೋಶದ ಅಂಡಾಣುಗಳು ಕೆಲಸ ಮಾಡಬೇಕು ಅಂತ ಹೇಳಿದಾಗ ಕರೆಕ್ಟಾಗಿರ್ಬೇಕು ಅದಕ್ಕೆ ಆಹಾರ. ಹಾಲು ಉತ್ಪಾದನೆಗೆ ಎಷ್ಟು ಕೊಡಬೇಕು, ದೇಹದ ಪೋಷಣೆಗೆ ಎಷ್ಟು ಕೊಡಬೇಕು, ಎರಡು ಮಿಕ್ಕಿರೋದು ಗರ್ಭಕೋಶ ತಗೊಳ್ಳೋದು. ಸೊ ಗರ್ಭಕೋಶ ತಗೋ ಕೆಲಸ ಮಾಡಬೇಕು ಅಂದರೆ ಅದೊಂಥರ ಐಷಾರಾಮಿ ಕೆಲಸ, ಅದೊಂಥರ ಲಕ್ಸುರಿ ಅದು ಯಾವಾಗಲೂ. ಅದಕ್ಕೆಲ್ಲ ಆದಾಗ ಚೆನ್ನಾಗಾಗುತ್ತೆ, ಇಲ್ದಾಗ ಎಲ್ಲರ ಒಂಚೂರು ಹೆಚ್ಚು ಕಮ್ಮಿ ಆದಾಗಲೂ ತೊಂದರೆ ಮಾಡುತ್ತೆ ಅದು. ಸೊ ಇವ್ರ ಕೇಸಲ್ಲೂ ಇರ್ತಕ್ಕಂಥದ್ದು ಸಮಸ್ಯೆ ಇದೆ, ಅಂಡಾಣುಗಳು ಬಿಡುಗಡೆ ಆಗ್ತಾ ಇಲ್ಲ. ಅದಕ್ಕೆ ಚಿಕಿತ್ಸೆ ಮಾಡ್ತೀವಿ. ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಖನಿಜ ಮಿಶ್ರಣವನ್ನು ಬಳಸಿ. ಖನಿಜ ಮಿಶ್ರಣ ಯಾಕೆಂದರೆ ಆ ಖನಿಜ ಟ್ರೇಸ್ ಮಿನರಲ್ಸ್ ಅಂತ ಹೇಳ್ತೀವಲ್ಲ, ಅದು ಭಾರಿ ಮುಖ್ಯ. ನಮ್ಮ ಮಣ್ಣಲ್ಲಿ ಬೆಳೀತಾ ಇರ್ತಕ್ಕಂಥ ಈ ಹುಲ್ಲು ಆಗ್ತಕ್ಕಂಥ ಪದಾರ್ಥ ಎಲ್ಲ ಅದು ಕೊರತೆ ಇದೆ. ಅದನ್ನೆಲ್ಲ ಸೇರಿಸ್ಬಿಟ್ಟು ಏರಿಯಾ ಸ್ಪೆಸಿಫಿಕ್ ಮಿನರಲ್ ಮಿಕ್ಸರ್ ಅದನ್ನ ಮಾಡಿದ್ದಾರೆ, ಅದನ್ನು ಬಳಸಿ ಅಂತ ಹೇಳ್ತಾ ಇದ್ದೀನಿ. ಫಲ ಆಗೋವರೆಗೂ ಚೆನ್ನಾಗಿ ಬಳಸಿ. ಇನ್ನು ಹಸು ಎಲ್ಲ ನುಣುಪು ಬರುತ್ತೆ. ಯಾವಾಗ ನುಣುಪು ಬರುತ್ತೋ ಯಾರೂ ಬೇಕಾಗೇ ಇಲ್ಲ. ಸುಮ್ಮನೆ ಇನ್ಸಮಿನೇಷನ್ ಮಾಡಿದ್ರೆ ಫಲ ಆಗುತ್ತೆ. ಅದರಿಂದ ಸ್ವಲ್ಪ ಭರತ್ ಅದಕ್ಕೆ ಗಮನ ಕೊಟ್ಟು ಈ ಸತಿ ಮಾಡಿ. ನಾವು ಇದಕ್ಕೆ ಚಿಕಿತ್ಸೆ ಮಾಡ್ತೀವಿ. ಒಂದಿಟ್ಟು ಎರಡಿಟ್ಟಲ್ಲೇ ಫಲ ಆಗುತ್ತೆ. ಫಲ ಆಗಲಿಲ್ಲ, ನನ್ನ ನಂಬರ್ ಇರುತ್ತೆ, ಸಂಪರ್ಕ ಮಾಡಿ. ಏನು ಒಂದು ದಿವಸ ಮಾಡಿಬಿಟ್ಟು ಹೋಗ್ಬಿಟ್ಟ, ಒಂದು ದಿವಸದಲ್ಲಿ ಮಾಡೋಂಥ ಕೆಲಸನೂ ಅಲ್ಲ. ಬಂದು ಚಿಕಿತ್ಸೆ ಹೇಳಿದ್ದೀನಿ. ತಿರ್ಗಾ ಡೌಟ್ ಆಯಿತು, ಸರ್ ನೀವು ಬಂದು ಟೆಸ್ಟ್ ಮಾಡಿದ್ರಿ, ಮತ್ತೆ ಹೇಳೋಣ ಮಾಡೋಣ, ಅದು ಫಲ ಮಾಡೋಕ್ಕೆ ಆ ದೈವ ನಿಮ್ಮ ಮಾಡ್ಕೊಳ್ಳುತ್ತೆ ಅಂತಕ್ಕಂಥದ್ದು ನಿಮಗೆ ಭರವಸೆ. ಏನು ಹೆದರ್ಬೇಡ್ರಿ. ಹಾಂ,
ನಿಮ್ಮ ಒಂದು ಗುರಿ ಮುಟ್ಟುವ ತನಕ ನಾನು ವಿರಮಿಸುವುದಿಲ್ಲ ಅಂತೇಳಿ ಮುನ್ನುಗ್ತಿರತಕ್ಕಂಥ ತಾಲೂಕು ಮುಖ್ಯಸ್ಥರಾಗಿರ್ತಕ್ಕಂಥ ಗಿರೀಶ್ ರವರು, ಜೈತ್ರರವರಿಗೆ, ಅವರಿಗೆಲ್ಲ ಸಪೋರ್ಟ್ ಮಾಡ್ತಿರ್ತಕ್ಕಂಥ ನಮ್ಮ ಎಲ್ಲ ಕನ್ಸಲ್ಟೆಂಟ್ ಸಿಬ್ಬಂದಿಗಳೇ, ಸೊ ಎಲ್ಲ ಗ್ರಾಮಸ್ಥರೇ, ಜಾಸ್ತಿ ಮಾತಾಡುವಂಥ ಸಮಯ ಅಲ್ಲ ಇದು, ಕೃತಿಗಿಳಿಯುವಂಥ ಸಮಯ, ಇದನ್ನ ಮಾಡುವಂಥ ಸಮಯ. ಸೊ ಇದನ್ನ ಈ ಬಂಜಿತನ ನಿವಾರಣಾ ಶಿಬಿರಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ಇವರ ಜೊತೆಗೆ ನಮ್ಮ ಡಾಕ್ಟರ್ನು ಕರೆಸಿದ್ದೀರಿ. ಯಾಕಂತಂದ್ರೆ ಅಲ್ಲಿ ಇರ್ತಕ್ಕಂಥ ಏನು ನಮ್ಮ doctor Taranath sir, doctor Raghavan sir, ಇವರಲ್ಲಿರ್ತಕ್ಕಂಥ ಅಪಾರವಾದ ಜ್ಞಾನಗಳನ್ನು ನಮ್ಮ ಡಾಕ್ಟರ್ಗಳು ಸ್ವಲ್ಪ ಇದು ಮಾಡ್ಕೊಳ್ಳಿ. ಜೊತೆಗೆ ಎಲ್ಲ ಶಿಕ್ಷಣಾರ್ಥಿಗಳು ಬಂದಿದ್ದಾರೆ, ಕೃತಕ ಗರ್ಭಧಾರಣ ಕಾರ್ಯಕರ್ತರೆಲ್ಲ ಬಂದಿದ್ದಾರೆ, ಅವರು ವಿಷಯಗಳು ತಿಳ್ಕೊಳ್ಳಿ, ಅವರು ಕೂಡ ಇದನ್ನ ಅಳವಡಿಸ್ಕೊಳ್ಳಿ, ಅವರವರ ಸೊಸೈಟಿಗಳಲ್ಲಿ ಅಳವಡಿಸ್ಕೊಳ್ಳಿ. ಇದು ಬರೀ ಇಲ್ಲಿ ಇಲ್ಲೇ ನಿಂತ ನೀರಾಗಬಾರ್ದು. ನಿಮ್ಮ ನಿಮ್ಮ ಸೊಸೈಟಿಗಳಲ್ಲಿ ಏನೇನು ಮಾಡ್ತೀವಿ ಅಂತೇಳಿ ಮುಂದಿನ ಹಂತಗಳಲ್ಲಿ ನೋಡ್ತೀವಿ. ಇದನ್ನು ನೀವು ಅಳವಡಿಸ್ಕೋಬೇಕು. ಈ ಥರ ಬಂಜೆತನ ನಿವಾರಣಾ ಶಿಬಿರ ಮಾಡಿದಾಗ ಮಾತ್ರ ನಿಮ್ಮ ಕೃತಕ ಗರ್ಭಧಾರಣೆ ಇಂಪ್ರೂವ್ ಆಗ್ಲಿಕ್ಕೆ ಸಾಧ್ಯ ಇರ್ತದೆ. ಇಲ್ದಿದ್ರೆ ಆಗೋದಿಲ್ಲ, ಅದು ಅಲ್ಲೇ ನಿಂತ ನೀರಾಗ್ಬಿಡ್ತದೆ. ಯಾವಾಗ ನೀವು ರೈತರಿಗೆ ಹತ್ತಿರ ಆಗ್ತೀರಿ ಆವಾಗ ನಿಮ್ಮ ಕೃತಕ ಗರ್ಭಧಾರಣೆಯು ಚೆನ್ನಾಗಾಗ್ತದೆ, ರೈತರಿಗೂ ಕೂಡ ತುಂಬ ಸಹಾಯ ಆಗ್ತದೆ. ಸೊ ಇದು ನಾನು ಹೇಳ್ದಂಗೆ ಇದು ಮಾತನಾಡೋ ಸಮಯ ಎಲ್ಲ, ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು.
ಹಲವಾರು ಸಭೆಗಳಲ್ಲಿ ಮಾತಾಡಿದ್ದೀವಿ, ಮಾತಾಡ್ದೇನಿಲ್ಲ. ರೈತರನ್ನೆಲ್ಲ ಕುಂಡಿಸ್ಕೊಂಡು ಆ ಒಳ್ಳೆ ಬೇಸಿಗೆಗಾಲ, ಆ ಕ್ವಾಲಿಟಿಗಳೆಲ್ಲ ಹೋಗ್ತವೆ ಅಂದ್ಬಿಟ್ಟು ಅವಾಗ ಕ್ವಾಲಿಟಿ ಹೆಂಗೆ ಇಂಪ್ರೂವ್ಮೆಂಟ್ ಮಾಡೋದು ಅಂತಕ್ಕಂಥ ಚಿಂತನೆ ಬರ್ತಾಯಿತ್ತು. ಅದನ್ನೆಲ್ಲ ಹೇಳಿದ್ದಾಗಿದೆ. ಹೇಳಿದಾಗ ರೈತರು ಚೂರು ಅನುಸರಣೆ ಮಾಡೋರೆ, ಮಾಡದೇ ಏನಿಲ್ಲ, ಎಲ್ಲ ಮಾಡೋರೆ. ಉದ್ದೇಶ ಇದ್ದಿದ್ದು ಎಷ್ಟೇ ಹೇಳಿದ್ರು ನಾನು ಅವ್ರಿಗೆ ಹೇಳಿ ಅದನ್ನು ಹಸುಗೆ ತಲುಪೋದು ಅರ್ಧ ಭಾಗ ಹೊಟ್ಟೋಗುತ್ತೆ. ಅದರಿಂದ ಬಹುತೇಕ ಕಡೆ ನಾನು ಇಷ್ಟೇ ಹೇಳ್ತಾ ಇದ್ದು, ಯಾವುದೇ ಸಭೆಗಳಿದ್ರೂ ಕೂಡ ಮೊದಲು ಎರಡು ಅವರು ಹೆಲ್ತ್ ಕ್ಯಾಂಪು, ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ ಹೆಲ್ತ್ ಕ್ಯಾಂಪ್ ಮಾಡಿ, ಆಮೇಲೆ ಹತ್ತುವರೆ ಹನ್ನೊಂದು ಗಂಟೆಯಿಂದ ರೈತರಿಗೆ ಮಾರ್ಗದರ್ಶನ ಮಾಡಿದಾಗ ಅಲ್ಲಿ ಹಸುಗಳು ಯಾವ ರೀತಿ ತೊಂದರೆ ಇದೆ ಅಂತ ಖುದ್ದಾಗಿ ಅದನ್ನು ಪರೀಕ್ಷೆ ಮಾಡಿದ್ದು ಆಗಿರುತ್ತೆ, ಚಿಕಿತ್ಸೆ ಮಾಡಿದ್ದು ಆಗಿರುತ್ತೆ, ಅದು ಮಂದಟ್ಟಾಗುತ್ತೆ, ಅದು ಮಂದಟ್ಟಾಗುತ್ತೆ. ಈಗ ನಿನ್ನೆ ಶಿಡ್ಲಘಟ್ಟ, ಮಳ್ಮಾಚ್ನಹಳ್ಳಿ ಅಂತ ದೊಡ್ಡ ಗ್ರಾಮ, ಅದೆಲ್ಲ ಅಂಥ ಗ್ರಾಮಗಳಿಗೆ ಇಲ್ಲಿಂದನೂ ಭೇಟಿ ಆಗಬೇಕು. ಯಾಕೆ ಗ್ರಾಮಕ್ಕೆ ಭೇಟಿ ಆಗಬೇಕು ಅಂತ ಹೇಳಿದಾಗ, ಮುನ್ನೂರು ಜನ ಹಾಲು ಹಾಕ್ಕಂಥವ್ರು. ಅಲ್ಲಿ ಎಷ್ಟು ಜನ ಹಾಕ್ತಾರೆ? ಮುನ್ನೂರು ಜನ. ಮೂರು ಸಾವಿರ ಮೂರುವರೆಯಿಂದ ನಾಲ್ಕು ಸಾವಿರ ಲೀಟ್ರ್ ಹಾಲು ಉತ್ಪಾದನೆ ಪ್ರತಿ ದಿವಸ. ದೊಡ್ಡ ಆ ಒಂದು ಗ್ರಾಮದ ಒಂದು ಸಂಘದಿಂದ ಎಷ್ಟು ಗ್ರಾಮ ಅಭಿವೃದ್ಧಿ ಆಗಿದೆ ಅಂದರೆ ಕಣ್ಣಲ್ಲಿ ಹೋಗಿ ನೋಡ್ಬೇಕವಲ್ಲ. ಅಪ್ಪಪ್ಪ ಇಷ್ಟೊಂದು ಅಭಿವೃದ್ಧಿ ಆಗ್ತವ ಒಂದು ಸಂಘದಿಂದ, ಗ್ರಾಮ ಇಷ್ಟು ದೊಡ್ಡ ಗ್ರಾಮಕ್ಕೆ ಇಷ್ಟು ಕೊಡುಗೆ ಐತಾ ಸಂಘದಿಂದ ಅಂತ ಅಲ್ಲಿ ಹೋಗಿ ನೋಡಿದಾಗ ನಿಮಗೆಲ್ಲ ಅದು ಇದಾಗುತ್ತೆ. ನಾವು ಆ ಮಲ್ಮಾಚ್ನಹಳ್ಳಿಗೆ ಒಂದು ಇಪ್ಪತ್ತು ಪರ್ಸೆಂಟ್ ಆದರೂ ಒಂದು ಮೂರು ವರ್ಷದಲ್ಲಿ ತಲುಪೋಣ, ಕರೆಕ್ಟಾ ಇಲ್ಲ? ಮಲ್ಮಾಚ್ನಹಳ್ಳಿ ಥರ ಒಂದು ಮೂವತ್ತು ಒಂದು ಎರಡು ಮೂರು ನಾಲ್ಕೈದು ವರ್ಷದಲ್ಲಿ ಒಂದು ಇಪ್ಪತ್ತು ಪರ್ಸೆಂಟನ್ನು ತಲುಪೋಣ ಅಂಥವನ್ನ ಹೋಗಿ ಕಣ್ಣಲ್ಲಿ ನೋಡಬೇಕು. ನಿನ್ನೆ ಅಲ್ಲಿ ಮಾಡ್ತಾಯಿದ್ವಿ. ಆ ಥರ ಒಳ್ಳೆ ಪ್ರಜ್ಞಾವಂತರು ರೈತರು, ಅದೇ ಥರ ನೀವು ಕೂಡ ಪ್ರಜ್ಞಾವಂತರ ರೈತಿದ್ದೀರಿ. ಇವತ್ತಿರ್ತಕ್ಕಂಥ ಸಮಸ್ಯೆಗಳಿಗೆ ಖಂಡಿತ ನಾನು ತಾರನಾಥ್ ಸರ್ ವೆಂಕಟಸ್ವಾಮಿ ಖಂಡಿತ ಪರೀಕ್ಷೆ ಮಾಡ್ತೀವಿ. ಪರೀಕ್ಷೆ ಮಾಡಿ ಒಳ್ಳೆಯದು ಚಿಕಿತ್ಸೆನೂ ಮಾಡ್ತೀವಿ. ರೈತರು ಒಳ್ಳೇದಾಗಲಿ, ಹಸುಗಳು ಕಾಯಿಲೆಯಿಂದ ವಿಮುಕ್ತರಾಗಬೇಕು.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.